ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇದೇ ಏಪ್ರಿಲ್ ಹದಿನೈದರಂದು ಬೀದರ್ ನಗರದ ಚಿದ್ರಿ ರಿಂಗ್ ರೋಡ್ ರಸ್ತೆಯಿಂದ ಏರ್ಪೋರ್ಟ್ ಹೋಗುವ ದಾರಿಗಳಲ್ಲಿ ದಾರಿಯಲ್ಲಿ ಅರಣ್ಯ ಅಧಿಕಾರಿಯವರಿಂದ ಏನು ಗಿಡ ನೆಡುವ ಒಂದು ಏನು ಕಾಡ್ತಾ ಇದ್ದರು, ಅದು ಬೀದರ್ ಜಿಲ್ಲೆಯ ಬೀದರ್ ಶಕ್ತಿ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರಾದ ರವಿ ಭೂಸನೆಯವರ ಮೇಲೆ ಅರಣ್ಯ ಅಧಿಕಾರಿಗಳು ಹಲ್ಲೆ ಮಾಡಿದ್ದು ಇವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ, ತಮಗೆಲ್ಲ ಗೊತ್ತಿರಬಹುದು.
ಅವ್ರ ಏನೋ
ಅದಾದ ನಂತರ ಅವರಿಗೆ ಜಾತಿ ನಿಂದನೆ ಮಾಡಿ, ಅವರ ಮೇಲೆ ಹಲ್ಲೆ ಮಾಡಿ, ಅವರಿಗೆ ತನ್ನ ಒಂದು ಖಾಸಗಿ ಕಾರಲ್ಲಿ ಕುಳಿಸಿಕೊಂಡು ನಂತರ ಅವರಿಗೆ ಬೀದರ್ ನಗರದ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಹತ್ರ ಬಿಟ್ಟಿರುತ್ತಾರೆ. ಮರುದಿನ ಅಂದರೆ ಹದಿನಾರನೇ ಏಪ್ರಿಲು ಮಧ್ಯಾಹ್ನ ಮೂರ ಮೂರು ಗಂಟೆಗೆ ಅವರ ನಾಲ್ಕು ಅರಣ್ಯ ಅಧಿಕಾರಿಗಳ ಮೇಲೆ ಒಂದು ಎಫ್ I R ದಾಖಲಾಗುತ್ತೆ. ಆದರೆ ದಸ್ತಗೀರ್ ಎಂಬುವರು ದಸ್ತಗೀರ್ ಎಂಬುವರಿಗೆ ಆ ಇಲಾಖೆ ಇವತ್ತ ಸಸ್ಪೆಂಡ್ ಮಾಡಿದೆ. ಆದರೆ ಇನ್ನುಳಿದ ಮೂರು ಜನರ ಮೇಲೆ ಏಕೆ ಕ್ರಮ ಕೈಗೊಂಡಿಲ್ಲ, ಅವರನ್ನು ಯಾಕೆ ಅಮಾನತುಗೊಳಿಸಿಲ್ಲ ಎಂಬುದು ಈಶ್ವರ್ ಖಂಡ್ರೆ ಅವರು, ನಮ್ಮ ಬೀದರ್ ಜಿಲ್ಲೆಯ ಸಚಿವರು ಸಹ ಅವರ ಗಮನಕ್ಕೆ ಇದು ಬಂದಿದೆ ಅಥವಾ ಇಲ್ಲ, ಏಕೆ ಒಬ್ಬರ ಮೇಲೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ, ಅವರಿಗೆ ಕೆಲಸದಿಂದ ವಜಾ ಮಾಡಿದ್ದಾರೆ, ಏಕೆ ಮಾಡ್ತಾ ಇಲ್ಲ ಎಂಬುದನ್ನು ಒಂದು ದೊಡ್ಡ ಪ್ರಶ್ನೆನೇ ಹುಟ್ಟಿಕೊಳ್ತದೆ. ಇದರ ಹಿಂದೆ ಕಾರಣ ಏನಿರಬಹುದು ಎಂಬುದು ಒಂದು ಎಲ್ಲರೂ ತಿಳಿಯೋಕೆ ಒಂದು ಕೂದು ಕಾಳ್ತಿದ್ದಾರೆ. ಇದಕ್ಕೆ ಮುಂದೆ ನೋಡೋಣ, ಸಚಿವರು ಇನ್ನುಳಿದ ಮೂರರ ಮೇ ಇನ್ನು ಇನ್ನುಳಿದ ಮೂರು ಅರಣ್ಯ ಅಧಿಕಾರಿಗಳ ಮೇಲೆ ಯಾವ ತರ ಒಂದು ಕ್ರಮವನ್ನು ಕೈಗೊಳ್ಳುತ್ತಾರೆ. ದಸ್ತಗಿರಿ ಎಂಬುವರನ್ನು ಕೆಲಸದಿಂದ ವಜಾ ಮಾಡಿರುತ್ತಾರೆ, ಆದರೆ ಅವರಿಗೆ ಕಾನೂನ ರೂಪವಾಗಿ ಅವರಿಗೆ ಶಿಕ್ಷೆ ಯಾವ ತರ ಆಗುತ್ತೆ ಎಂಬುದನ್ನು.
ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ನೀವು ಹೇಳ್ತಾ ಇದ್ದೀನಲ್ಲ.
ಅಲ್ಲಿ ಕೊಡ್ರಿ ಸರ್, ಅಲ್ಲಿ ನೋಡ್ರಿ, ಅದೇ ಬರ್ತೇನೆ ರೀ.
ಆಯ್ತು ರೀ ಸರ್, ಹೋಗ್ರಿ.
ತಿಳ್ಕೊಂಡು ಮಾತಾಡ್ತೀನಿ, ಸುಮ್ಮನೆ ತಾವೇ ಶಾಣೆ ಅಂತ ಮಗಳ ಏನಿಲ್ಲ ಇಲ್ಲಿ. ಸರ್ಕಾರದವ್ರು ಏನು ಹುಚ್ಚುಳ ಮಗಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು. ಇಲ್ಲಿ ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಇಲ್ಲ, ಹೌದು ಹೌದು, ಇಲ್ಲ, ನಮ್ಮ ಪ್ರಜೆ ಸರ್, ಮಾಡ್ತಾ ಇದ್ದೀನಿ ಸರ್, ಅವ್ರನ್ನ.
ಜರ್ ನಿಂದ್ರಿ, ಹಾ, ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ಸರ್ ಸರ್
ಸರ್, ಹುಡುಗರು ಹೈರಾಣ ನೋಡ್ರಿ. ಇಲ್ಲ,
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಅವ್ರ ಏನೋ
ಹುಡುಗರು ಹೈರಾಣ ನೀವು ಹೇಳ್ತೀವಿ ಕೇಳ್ರಿ.
ವಿಡಿಯೋ ಮಾಡಬೇಡ ಅಂತ ಹೇಳಿದ್ರು.
ಮತ್ತೆ ಹೇಳ್ತಿದ್ದೀನಿ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಹಂಗಾರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬಾರ್ದು.
ಏನಾಯ್ತಪ್ಪ?
ಸರ್, ಹೊಡ್ರಿ
ಹಾ?
ಏನಾಯ್ತು?
ಹೊಡ್ರಿ ಹೊಡ್ರಿ.
ಪರ್ಮಿಷನ್ ಅದು ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ಸರ್, ನಮ್ಮ ಆಯ್ತು,
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಸರ್, ಮಾಡಿ.
ಇಲ್ಲಿ ನೋಡ್ರಿ, ಒಂದು ಇಲ್ಲಿ ನೋಡ್ರಿ, ಯಾವ ಬೇರೆ ತಿಳ್ಕೊಂಡ್ರಿ ಬೇರೆ
ಹೊಡಿ ಸರ್. ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ. ಆಮೇಲೆ ಸರ್ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನಾವು ಒಪ್ಕೋತೀವಿ.
ಕೇಸ್ ಮಾಡಿ ತೋರಿಸ್ತೇನೆ ನಿಮ್ಗೆ.
ಆಯ್ತು, ನಮ್ಮ ಸಾಹೇಬ್ರು ಹೇಳ್ಯಾರ.
ಕೇಸ್ ಮಾಡಿ ತೋರಿಸ್ತೇನೆ ನಾನು.
ಸರ್.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೆ.
ಮಾತಾಡ್ಬೇಡ.
ಹೊಡಿ ಹೊಡ್ರಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ?
ಇಲ್ಲ, ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ಏ, ಒಂದ್ ಫೋನ್ ಸೀಸ್ ಮಾಡು.
ಅಲ್ಲಿ ತಗೊಂಡಿದಾರ ನೋಡ್ರಿ ಅವ್ರು, ತಗೊಂಡಿದಾರ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ ಸರ್. ತಗೊಳ್ಳಿ ಸರ್, ತಗೊಳ್ಳಿ ನೀವು.